ನನಗೆ ತುಂಬ ಮನಸ್ಸಿಗೆ ಬೇಜಾರಾದಾಗ, ಖುಷಿ ಆದಾಗೆಲ್ಲ ನಾನು ಬರೋದು ಬೀಚ್ಗೆ. ಬೀಚ್ಗೆ ಬಂದರೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದರೆ ಏನೋ ಒಂದು ಪಾಸಿಟಿವ್ ಎನರ್ಜಿ ನನಗೆ ಇಲ್ಲಿ ಸಿಗೋದು. ಯಾರಾದರೂ ಡಿಪ್ರೆಷನ್, ಟೆನ್ಷನ್ ಎಲ್ಲ ಇರೋರಾಗಿದ್ರೆ ಈ ರೀತಿ ಬೀಚ್ಗೆಲ್ಲ ವಿಸಿಟ್ ಮಾಡಿ. ನಾನಿವತ್ತು ಬೀಚ್ಗೆ ಬಂದಿರೋ ಉದ್ದೇಶ, ಜಾನ್ವರಿ 1ಕ್ಕೆ ನನ್ನ ಬರ್ತ್ಡೇ. ಜಾನ್ವರಿ 1 ಅಂದರೆ ಇಡೀ world wide happy new year celebrate ಮಾಡೋ ದಿವಸ. ನನಗೂ ಕೂಡ ಮರೆಯೋಕ್ಕಾಗದ ಮೆಮೊರೀಸ್ ಇದೆ. 2015 ಟು 2020 ನನ್ನ ಲೈಫಲ್ಲಿ ನನಗೆ ಮರೆಯೋಕ್ಕಾಗದಂಥ ವರ್ಷ ಆಗಿತ್ತು. ನನ್ನ ಹಸ್ಬೆಂಡ್ 31 ಡಿಸೆಂಬರ್ಗೆ ದುಬೈ ಬುರ್ಜ್ ಖಲೀಫಾ ಹತ್ರ ಕರ್ಕೊಂಡೋಗಿ 12 ಗಂಟೆಗೆ ಫೈರ್ ವರ್ಕ್ಸ್ ಹೊಡೆಯುವಾಗ ಎಲ್ಲರೂ ಕೂಡ ಹ್ಯಾಪಿ ನ್ಯೂ ಇಯರ್ ಅಂತ ಬೊಬ್ಬೆ ಹಾಕಿದ್ರೆ, ನನ್ನ ಹಸ್ಬೆಂಡ್ ಮಾತ್ರ ನನ್ನ ಕಿವಿ ಹತ್ರ ಬೊಬ್ಬೆ ಹಾಕಿ "Happy birthday, my sweet wife" ಅಂತ ಹೇಳ್ತಾ ಇದ್ರು. ಆ ಒಂದು ಮೆಮೊರೀಸ್, ಆ ಒಂದು ಮೂಮೆಂಟ್ಸ್ ಇವಾಗ ತುಂಬ ತುಂಬ ಮಿಸ್ ಮಾಡ್ತಾ ಇದ್ದೀನಿ ನಾನು. ಯಾವಾಗ ನನ್ನ ಹಸ್ಬೆಂಡ್ ನನ್ನ ಕಣ್ಮುಂದೆನೆ ಕಣ್ಮರೆ ಆದ್ರು, ಅವತ್ತಿಂದ ನನಗೆ ಯಾರೂ ಕೂಡ ವಿಶ್ ಮಾಡ್ತಾ ಇರಲಿಲ್ಲ. ನನ್ನ ಹಸ್ಬೆಂಡ್ ವಿಶ್ ಮಾಡೋದೆಲ್ಲ ನಾನು ವಾಟ್ಸಪ್ ಸ್ಟ್ಯಾಟಸ್ ಹಾಕ್ತಾ ಇದ್ದೆ. ಅವಾಗ ನನ್ನ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ ಕೂಡ "ಹ್ಯಾಪಿ ಬರ್ತ್ಡೇ, ಹ್ಯಾಪಿ ಬರ್ತ್ಡೇ" ಅಂತೇಳಿ ನನಗೆ ಮೆಸೇಜ್ ಮಾಡ್ತಾ ಇದ್ರು. ಯಾವಾಗ ಅವ್ರು ನನ್ನ ಲೈಫಿಂದನೇ ಕಣ್ಮರೆ ಆದ್ರು, ಆ ನಂತರ ನನ್ನ ಲೈಫಲ್ಲಿ 2022, 2023ಯಲ್ಲಿ ನನ್ನ ಫ್ರೆಂಡ್ಸ್, ಫ್ಯಾಮಿಲಿ ಯಾರೂ ಕೂಡ ನನಗೆ ಹ್ಯಾಪಿ ಬರ್ತ್ಡೇ ಅಂತ ವಿಶ್ ಮಾಡೇ. ನಾನು ವಾಟ್ಸಪ್ ಓಪನ್ ಮಾಡಿ ನೋಡುವಾಗ ನನಗೆ ಹ್ಯಾಪಿ ಬರ್ತ್ಡೇ ಅಂತ ಹೇಳಿ ಫ್ರೆಂಡ್ಸ್ ಕಳಿಸಿರ್ಬೋದು ಅಂತ ನೋಡಿದರೆ, ಅವರೊಂದು ಸ್ಟ್ಯಾಟಸ್ ಆಗಿರ್ಬೋದು, ಸ್ನ್ಯಾಪ್ ಆಗಿರ್ಬೋದು, ಹ್ಯಾಪಿ ನ್ಯೂ ಇಯರ್ ಅಂತ ಕಳಿಸ್ತಾ ಇದ್ರು. ಇದನ್ನೆಲ್ಲ ನಿಮ್ಮ ಜೊತೆ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಲ್ವಾ? ಬೇರೆ ಏನಕ್ಕಲ್ಲ ಡಿಯರ್ಸ್, ನಾನಿಲ್ಲಿ ಇವತ್ತು ಬೀಚಿಗೆ ನನ್ನ ಬರ್ತ್ಡೇ ದಿವಸ ನಾನೊಬ್ಳೇ ಎಲೋನ್ ಆಗಿ ನನ್ನ ಬರ್ತ್ಡೇಗೆ ವಿಶ್ ಮಾಡೋ ಒಂದು ರೀಲ್ಸ್ ತೆಕ್ಕೊಳ್ಬೇಕು ಅಂತ ಇಲ್ಲಿಗೆ ಬಂದಾಗ ನನಗೆಲ್ಲಾನು ಮರ್ತೋಯ್ತು. ಇಲ್ಲಿಯ ವಾಟರ್ ನೋಡಿ, ನನ್ನ ಅಮ್ಮ ಕೂತಿರುವಂಥ ರೀತಿ ನೋಡಿ, ನನ್ನ ಮಕ್ಕಳ ಸಂತೋಷ ನೋಡಿ ಎಲ್ಲನೂ ಮರ್ತೋಯ್ತು. ನನಗೆ ಏನೋ ಒಂಥರ ಮನಸ್ಸಲ್ಲಿ ಏನೋ ಒಂಥರ ಏನೋ ಒಂದು ಹ್ಯಾಪಿ ಫೀಲ್ ಆಗುತ್ತೆ ಬೀಚಿಗೆ ಬಂದರೆ. ಇಷ್ಟು ದಿವಸ ನಾನು ಬೀಚ್ ವಿಸಿಟ್ ಮಾಡಿರ್ಬೋದು, ಬಟ್ ವಾಟರ್ನ ಹತ್ರ ಲೆಗ್ ಕೂಡ ಟಚ್ ಮಾಡೋಕ್ಕೆ ನನಗೆ ಭಯ ಆಗಿತ್ತು. ಬಟ್ ಇವತ್ತಂತೂ ನನಗೆ ಒಂದು
ನೀರಿನ ಹತ್ರ ಕೂತ್ಕೊಳ್ಳಿಕ್ಕೆ ಅಂದ್ರೆ ಅಷ್ಟು ಕೂಡ ಹೆದರಿಕೆ. ನಾನು ಅದ್ರ ಹತ್ರನೇ ಕೂತ್ಕೊಳ್ಳಲ್ಲ, ಮಕ್ಕಳನ್ನು ಕೂಡ ಬಿಡೋದಿಲ್ಲ, ಅಷ್ಟು ಭಯ. ಬಟ್ ಅದರ ಒಂದು ಸೌಂಡು ನೋಡೋಕೆ ತುಂಬ ಖುಷಿ ಆಗುತ್ತೆ, ಒಂಥರ ಮೈಂಡಿಗೆ ರಿಲ್ಯಾಕ್ಸ್.
ಕಲ್ಲಿನ ಮೇಲೆ ನನ್ನ ರೀಲ್ಸ್ ಮಾಡಬೇಕು, ಹ್ಯಾಪಿ ಬರ್ತ್ಡೇ ಟು ಮೀ ಅಂತ ಎಲೋನ್ ಆಗಿ ಒಂದು ಬರ್ತ್ಡೇ ವಿಶ್ ಮಾಡಬೇಕು, ಜಾನ್ವರಿ 1ಕ್ಕೆ ಅಪ್ಲೋಡ್ ಮಾಡಬೇಕು ಅಂತ ಪ್ಲ್ಯಾನ್ ಹಾಕಿ ಬಂದೆ. ಕಲ್ಲಿನ ಮೇಲೆ ಹತ್ತುವಾಗ ನನ್ನ ಮಗ ಅವಾಗನೇ ಎಸ್ಕೇಪ್ ಆಗಿ ಅಲ್ಲಿ ಪ್ಲ್ಯಾನ್ ಅಂತೂ ಹೋಯಿತು, ಮೂಡೇ ಹೋಯಿತು. ನಂತರ ನನ್ನ ಮಗನ ಹಿಡಿದು ವಾಟರ್ ಹತ್ರ ಧೈರ್ಯವಾಗಿ ಬಂದು ಕೂತ್ಕೊಂಡೆ. ಇನ್ನು ಇದರ ಸೌಂಡ್ ಅಂತೂ ಬ್ಯಾಕ್ಗ್ರೌಂಡ್ ನೋಡಿ ಹೇಗಿದೆ ಅಂತ.
So beautiful. Just looking like you. Wow!
Just looking like you. Wow. So beautiful. So ಆ ಬ್ಯಾಕ್ಗ್ರೌಂಡ್ ವಾಯ್ಸ್ ಅಂತೂ ಕೆಲವಾಗನೇ ನಿಮಗೆ ಗೊತ್ತಾಗಿರ್ಬೋದಲ್ಲ, ಬೀಚಿಗೆ ಬಂದರೆ ಎಷ್ಟು ಹ್ಯಾಪಿಯಾಗಿರ್ತೀವಿ ಅಂತ. ಎಷ್ಟೇ ಬೇಜಾರಿದ್ರು, ಎಷ್ಟು ಸಂತೋಷ ಇದ್ದರೂ ಕೂಡ ಎಲ್ಲನೂ ಮರೆತು ನಾವು ನಾವಾಗೇ ಇರೋದಿಲ್ಲ. ಇವತ್ತಿರುವ ಮನುಷ್ಯ ನಾಳೆ ಇದೇ ರೀತಿ ಇರ್ತಾನೆ ಅಂತ ಹೇಳೋಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಕೂಡ ದೇವರು ಪರೀಕ್ಷೆ ಅಂತ ಮಾಡೇ ಮಾಡ್ತಾನೆ. ಆ ಪರೀಕ್ಷೆ ಮಾಡೋ ಸಮಯದಲ್ಲಿ ನಮಗೆ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲೀಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಯಾರೇ ಆಗಿರಲಿ, ನಿಮ್ಗೆ ಯಾರು ನಿಮ್ಮ ಲೈಫಲ್ಲಿ ಜಾಸ್ತಿ ಟೆನ್ಷನ್ ಕೊಡ್ತಾರೋ ಅವರಿಂದ ದೂರ ಇಡಿ. ನಮಗೆ ಯಾರು ಜಾಸ್ತಿ ಸಪೋರ್ಟ್ ಮಾಡ್ತಾರೋ ಅವರನ್ನು ಹ್ಯಾಪಿಯಾಗಿರೋಕೆ ನೋಡಿ, ಅವರ ಜೊತೆ ಹ್ಯಾಪಿಯಾಗಿರಿ, ಚೆನ್ನಾಗಿರಿ. ಮಕ್ಕಳನ್ನೆಲ್ಲ ಕರ್ಕೊಂಡು ಬರೋರಾಗಿದ್ರೆ ದಯವಿಟ್ಟು ಕೇರ್ಫುಲ್ ಆಗಿರಿ.
ಎಷ್ಟು ಕಾಮ್ ಗೊತ್ತಾ, ಈ ರೀತಿ ಸಂಡೇ ದಿವಸ ಬರ್ಬೇಕಾಯ್ತಾ, ಬೇರೆ ಯಾವ ದಿವಸ ಬಂದರೂ ಕೂಡ ಪ್ರಯೋಜನ ಇಲ್ಲ. ಸಂಡೇ ಬಂದರೆ ಮಾತ್ರ ಇಲ್ಲಿ ಜನಗಳು ಮತ್ತೆ ಆ ಒಂದು ಮಕ್ಕಳಿಗೆಲ್ಲ ಆಟ ಆಡುವಂಥದ್ದು ಪಾರ್ಕಲ್ಲಿರೋದು.
ನನಗೆ ಬೀಚ್ಗೆ ಬಂದರೆ ಮನೆಗೆ ಹೋಗೋಕ್ಕೆ ಮನಸ್ಸೇ ಇರೋದಿಲ್ಲ, ಇಲ್ಲೇ ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡಬೇಕು ಅನಿಸುತ್ತೆ. ಕೆಲವೊಂದು ಸಲ ಮಕ್ಕಳು ಆ ಕಡೆ ಈ ಕಡೆ ಓಡೋವಾಗಂತೂ ಭಯನೂ ಆಗುತ್ತೆ, ಅದರ ಬದಲು ಮನೆಗೇನೆ ಹೋಗೋಣ ಅನಿಸುತ್ತೆ. ಆದರೆ ಲೈಫಲ್ಲಿ ಒಂದು ಆಸೆ ಇದೆ, ಮಕ್ಕಳು ಸ್ವಲ್ಪ ದೊಡ್ಡ ಆದ ನಂತರ ಒಂದು ಕಲ್ಲಿನ ಮೇಲೆ ನಾನು ಕೂತ್ಕೊಂಡು ಮ್ಯೂಸಿಕ್ ಕೇಳಿ ಆ ಒಂದು ಬೀಚ್ನಲ್ಲಿರುವಂಥ ಗಾಳಿನ ತೆಗೆದು ಮೈಂಡ್ ರಿಲ್ಯಾಕ್ಸ್ ಮಾಡಬೇಕು. ಬಟ್ ಇವಾಗ ಬೀಚಿಗೆ ಬಂದ್ರಂತೂ ಮಕ್ಕಳ ಹ್ಯಾಪಿನೆಸ್, ಮಕ್ಕಳ ಆಟ ಆಡೋದನ್ನು ಮಾತ್ರ ಅವರ ಹಿಂದೆ ಓಡಿನೇ ನಮ್ಮ ಟೈಮ್ ಅಂತ ಹೋಗುತ್ತೆ. ಹಾಗೆ ನಡೀತಾ ನಡೀತಾ ಮುಂದೆ ಬರೋವಾಗಂತೂ ತುಂಬ ಕ್ರೌಡ್ ಏರಿಯಾ, ನಾನೇನೋ ಜಗಳ ಅಂತ ನೋಡೋಕ್ಕೆ ಹೋಗೋವಾಗಂತೂ ಫ್ರೆಶ್ ಆಗಿರುವಂಥ ಫಿಶಲ್ಲಿ ಸೇಲ್ ಮಾಡ್ತಾ ಇದ್ರು. ಅಂದರೆ ಕಡಲಿನಿಂದ ಅವರು ಹಿಡಿದು ಬಂದಿರುವಂಥ ಫ್ರೆಶ್ ಫಿಶ್. ನನಗಂತೂ ಫಿಶ್ ಅಂದರೆ ತುಂಬ ತುಂಬ ಫೇವ್ರೆಟ್. ಚಿಕನ್ಗಿಂತ ಜಾಸ್ತಿ ಇಷ್ಟಪಡೋದೇ ಫಿಶ್. ಇಲ್ಲಿ ಐಲೆ ಅಂದರೆ ಮ್ಯಾಂಗ್ಳೂರ್ ಬಂಗುಡೆ ಫಿಶ್ ಇತ್ತು ಆಯಿತಾ. ಅಮ್ಮ ಅಂತೂ ಇದನ್ನು ಸ್ವಲ್ಪ ಪರ್ಚೇಸ್ ಮಾಡಿ ನೋಡಿದ್ರಲ್ಲ, ಫ್ರೆಶ್ ಫಿಶ್ ಅಂತೂ ಸಿಗೋದಂತ ಇವಾಗ ಕಷ್ಟನೇ ಬಿಡಿ. ಫಿಶ್ ಅಂತೂ ಶೈನಿಂಗ್ ಶೈನಿಂಗ್ ಇತ್ತು. ನಂತರ ಫ್ಲೇವರ್ ಕ್ಯಾಂಡಿ ಇತ್ತು, ಅದನ್ನು ಪರ್ಚೇಸ್ ಮಾಡಿದ್ವಿ. ನಾನಂತೂ ತಿಂದಿಲ್ಲ, ಯಾಕೆ ಅಂದರೆ ನನಗೆ ಈ ಒಂದು ಫ್ಲೇವರ್ ಇಷ್ಟ ಇರಲಿಲ್ಲ ಯಾವುದು ಕೂಡ. ನನಗೆ ಇಷ್ಟ ಇರುವಂಥ ಫ್ಲೇವರ್ ಕೋಲ ಆಗಿತ್ತು, ಅದು ಇಲ್ಲಿ ಅವೈಲೇಬಲ್ ಇರಲಿಲ್ಲ.
ನಾನು ಮನೆಗೆ ಬಂದು ಫ್ರೆಶ್ ಆದೆ ಫಸ್ಟ್. ಇವಾಗ ತಂದಿರುವ ಫಿಶ್ ಇದೆಯಲ್ಲ, ಅದನ್ನೇನಾದರೂ ಒಂದು ಮಾಡಬೇಕು. ಅಮ್ಮ ಪದಾರ್ಥ ಮಾಡ್ತೇನೆ ಅಂದರು.
ನಾವು ಬರೋವಾಗ ಪ್ಲ್ಯಾನ್ ಹಾಕಿದ್ದು ಫ್ರೈ ಮಾಡೋಣ ಅಂತ. ಫ್ರೈ ಮಾಡಿದರೆ ನನಗಂತೂ ಊಟ ಬೇಡ ಅನ್ನಿಸ್ತು ರಾತ್ರಿ ಬಂದುಬಿಟ್ಟು. ಅಮ್ಮ ಅಂದರು ಕಟ್ ಮಾಡಿ ಮ್ಯಾಂಗ್ಳೂರ್ ಸ್ಪೆಷಲ್ ಆಗಿರುವಂಥ ಒಂದು ಪುಳಿ ಮುಂಚಿ ಮಾಡೋಣ, ಈಸಿಯಾಗಿ ಒಂದು 5 ಮಿನಿಟ್ಸಲ್ಲೇ ರೆಡಿ ಆಗುತ್ತೆ. ಹಾಗೆ ಫಿಶ್ ನೋಡಿದ್ರಲ್ಲ ಡಿಯೋಸ್, ಎಷ್ಟು ಶೈನ್ ಬರ್ತಾ ಇದೆ ಅಂತ. ಶೈನ್ ನೋಡುವಾಗಂತೂ ನನಗೆ ತುಂಬ ಖುಷಿ ಆಗ್ತಾ ಇದೆ, ಅದನ್ನು ಕಟ್ ಮಾಡೋದೇ ಬೇಡ ಅಂತ. ನಾನು ಅಮ್ಮನೇ ಪ್ರಿಪೇರ್ ಮಾಡೋದು, ಬಟ್ ನಾನು ವೀಡಿಯೋ ಮಾತ್ರ ಶೂಟ್ ಮಾಡ್ತಾ ಇದ್ದೀನಿ. ಅವ್ರು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಶೂಟ್ ಮಾಡೋಕ್ಕೆ.
ಇಲ್ಲ
ಇಲ್ಲಾಂದ್ರೆ ಅಮ್ಮ ಬಂದ ತಕ್ಷಣವೇ ಮಾಡ್ತಾ ಇದ್ರು. ನಾನಂದ ಹೇಗೂ ಫಿಶ್ ಎಲ್ಲ ತಂದಿದ್ದೀವಲ್ಲ, ಒಂದು ಪುಳಿಮಿಂಚು ಮಾಡೋದು ವೀಡಿಯೋ ಕೂಡ ಮಾಡೋಣ ಅಂತ. ಹಾಗಾಗಿ ನನ್ನನ್ನು ವೆಯ್ಟ್ ಮಾಡಿದರು ನಾನು ಫ್ರೆಶ್ ಆಗಿ ಬರೋ ತನಕ. ನಂತರ ಇವಾಗ ನೋಡಿ, ಫಿಶ್ ಎಲ್ಲ ಕಟ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡಿದ್ದಾರೆ. ಒಂದು ಸೈಡಲ್ಲಿ ಫಿಶ್ನಲ್ಲಿರುವಂಥ ಎಗ್ ಕೂಡ ಇತ್ತು. 5 ಮಿನಿಟ್ಸಲ್ಲಿ ಪ್ರಿಪೇರ್ ಮಾಡೋಕ್ಕೋಸ್ಕರ ಅವರು 3 table spoon Kashmiri chilli powder ಮತ್ತು ಕೊತ್ತಂಬರಿ ಹುಡಿಯನ್ನು ಹಾಕಿ ಒಂದು ಲೈಟಾಗಿ 2 ಮಿನಿಟ್ಸ್ ರೋಸ್ಟ್ ಮಾಡಿ ತೆಕ್ಕೊಳ್ತಾ ಇದ್ದಾರೆ. ಹಾಗೆಯೇ ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡಿದರು. ಒಂದು ಸೈಡಲ್ಲಿ ಒಂದು ಆನಿಯನ್ ತೆಕ್ಕೊಂಡ್ರು ಆ್ಯಂಡ್ ಟೊಮ್ಯಾಟೊ ತೆಕ್ಕೊಂಡು ಕಟ್ ಮಾಡಿಟ್ಟಿದ್ರು. ಸ್ವಲ್ಪ ಜಿಂಜರ್ ಆ್ಯಂಡ್ ಗಾರ್ಲಿಕ್ ಕ್ರಷ್ ಮಾಡಿದ್ರು. ಸೈಡಲ್ಲಿ ಪದಾರ್ಥ ಮಾಡೋಕ್ಕೋಸ್ಕರ ಕೊಕೊನಟ್ ಆಯಿಲ್ ಹಾಕಿ ಬಿಸಿ ಮಾಡೋಕ್ಕಿಟ್ಟಿದ್ದಾರೆ. ಇನ್ನೊಂದು ಸೈಡಲ್ಲಿ ಮಸಾಲ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಇಲ್ಲಿ ಹುಳಿ ರಸವನ್ನು ಹಾಕಿ ಈ ಒಂದು ಮಸಾಲವನ್ನು ರೆಡಿ ಮಾಡ್ತಾ ಇದ್ದಾರೆ. ಒಂದು ಸೈಡಲ್ಲಿ ಕೊಕೊನಟ್ ಆಯಿಲ್ ಬಿಸಿ ಆದಾಗನೇ ಕರಿ ಲೀವ್ಸ್ ಹಾಕಿದ್ರು. ಆನಂತರ ಕಟ್ ಮಾಡಿಟ್ಟಂತಹ ಈರುಳ್ಳಿ ಮತ್ತು ಟೊಮ್ಯಾಟೊ ಹಾಕಿದ್ರು. ನಮಗೆ ಬೂತಾಯಿಗೆ ಜಾಸ್ತಿ ಹುಳಿ ಆದರೆ ಟೇಸ್ಟ್ ಆಗುತ್ತೆ, ಬಂಗುಡೆಗೆ ಜಾಸ್ತಿ ಹುಳಿ ಆದರೆ ಟೇಸ್ಟ್ ಆಗೋದಿಲ್ಲ ಆಯಿತಾ ಅಷ್ಟು. ಅನಂತರ ಸ್ವಲ್ಪ ಅಮ್ಮ ಇಲ್ಲಿ ಜಿಂಜರ್ ಕ್ರಷ್ ಮಾಡ್ತಾ ಇದ್ದಾರೆ, ಅದು ಕೂಡ ಹಾಕ್ತಾ ಇದ್ದಾರೆ. ನಂತರ ಗಾರ್ಲಿಕ್ ಕೂಡ ಕ್ರಷ್ ಮಾಡಿ ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದಾರೆ. ಒಂದು 2 ಮಿನಿಟ್ಸ್ ಇದನ್ನು ಒಂಥರ ರೋಸ್ಟ್ ಮಾಡಿ ಒಂದು ಬ್ರೌನ್ ಕಲರ್ ಬರುವ ತನಕ ಫ್ರೈ ಮಾಡ್ತಾರೆ. ನಂತರ ನಾವು ಆಲ್ರೆಡಿ ಪ್ರಿಪೇರ್ ಮಾಡಿಟ್ಟಂತಹ ಪುಳಿ ಮುಂಚಿ ಮಸಾಲವನ್ನು ಆ್ಯಡ್ ಮಾಡಿ ಕೊಡ್ತಾ ಇದ್ದಾರೆ. ನಮ್ಮ ಮಂಗಳೂರಿನ ಹಳ್ಳಿ ಕಡೆಗೆ ಬಂದರೆ ಅಲ್ಲಿ ಗ್ರೈಂಡರಲ್ಲಿ ಕಡಿದು, ಅಂದರೆ ಇಲ್ಲ ಅಂದರೆ ಕಲ್ಲು ಅದರಲ್ಲಿ ಕಡಿದು ಈ ಒಂದು ಪುಳಿ ಮುಂಚಿ ಮಾಡ್ತಾರೆ. ತುಂಬ ಟೇಸ್ಟ್ ಇರುತ್ತೆ, ಎಲ್ಲನೂ ಮೆಣಸು ಕೊತ್ತಂಬರಿ ಎಲ್ಲ ಹಾಕಿ. ಬಟ್ ಇದು ಟೇಸ್ಟ್ ಇರುತ್ತೆ, ಫ್ರೆಶ್ ಫಿಶ್ ಆಗಿರೋದ್ರಿಂದ ಈ ರೀತಿ ಪುಳಿ ಮುಂಚಿ ಮಾಡೋದು ಟೇಸ್ಟ್ ಬರುತ್ತೆ. ಸೈಡಲ್ಲಿ ನೀಟಾಗಿ ನಮ್ಮ ಬಂಗುಡಂತೂ ಕಟ್ ಮಾಡಿಟ್ಟಿದ್ದಾರೆ. ಇನ್ನು ಅದನ್ನು ಈ ಒಂದು ಪದಾರ್ಥ ಬಾಯ್ಲ್ ಆದ ನಂತರ ಆ್ಯಡ್ ಮಾಡ್ತಾ ಇದ್ದಾರೆ. ಇನ್ನೊಂದು 15 ಮಿನಿಟ್ಸ್ ಸಾಕು ಇದು ಬೇಯೋಕೆ. ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಮುಚ್ಚಳ ಹಾಕಿ ಬೇಯಿಸಬೇಕು. ಒಂದು ಸೈಡಲ್ಲಿ ಪ್ರಿಪೇರ್ ಮಾಡಿಟ್ಟಂಥ ಈ ಒಂದು ಫಿಶ್ನ ಮೊಟ್ಟೆಯನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದಾರೆ. ನಮ್ಮ ಫಿಶ್ ಕರಿ ಅಂತೂ ರೆಡಿ ಆಯಿತು. ಇವತ್ತಿನ ವಿಡಿಯೋಸ್ ಇಷ್ಟ.